ಹಾಯ್ ವಿದ್ಯಾರ್ಥಿಗಳೇ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣಗಳನ್ನ ಕಂಡುಹಿಡಿಯುವಂಥದ್ರಲ್ಲಿ ಮತ್ತೊಂದು ಲೆಕ್ಕವನ್ನು ನೋಡೋಣ. ABCD ಆಯತದ ಉದ್ದವನ್ನು ಕೊಟ್ಟಿದ್ದಾರೆ 20 ಸೆಂಟಿಮೀಟರ್ ಮತ್ತು ಅಗಲ 10 ಸೆಂಟಿಮೀಟರ್. OAPB 10 √2 centimetre ತ್ರಿಜ್ಯವುಳ್ಳ ವೃತ್ತದ ತ್ರಿಜ್ಯಾಂತರ ಖಂಡವಾಗಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪೈ ವ್ಯಾಲ್ಯೂನ 3.14 ಎಂದು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಚಿತ್ರವನ್ನು ಅಬ್ಸರ್ವ್ ಮಾಡಿ ಮಕ್ಕಳೇ. ಚಿತ್ರದಲ್ಲಿ ABCD ಒಂದು ಆಯತ ಅಂತ ನಿಮಗೆ ಗೊತ್ತು. ಹಾಗಾದರೆ ಈ ಆಯತದಲ್ಲಿ AOBP ಒಂದು ತ್ರಿಜ್ಯಾಂತರ ಖಂಡ ಅಂತಲೂ ಕೂಡ ಗೊತ್ತು. ಈ ತ್ರಿಜ್ಯಾಂತರ ಖಂಡವನ್ನು ನಾವೀಗ ಕಳೆದ್ರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗಲ್ಲ. ನೋಡಿ ಮಕ್ಕಳೇ, AOBP ತ್ರಿಜ್ಯಾಂತರ ಖಂಡದಲ್ಲಿ ಈ ಭಾಗ ಅಂದರೆ ಎ ಇಂದ ಬಿಗೆ ಒಂದು ಲೈನನ್ನು ಎಳೆದ್ರೆ ಈ ಕೆಳಭಾಗ ಆಯತದ ಒಳಭಾಗದಲ್ಲಿ ಇಲ್ಲ. ಹಾಗಾದರೆ ನಾವು APB ಒಂದು ವೃತ್ತಖಂಡದ ವಿಸ್ತೀರ್ಣವನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗತ್ತೆ, ಸರಿನಾ? ನೋಡಿ, ತ್ರಿಭುಜ AOBಯಲ್ಲಿ ತ್ರಿಭುಜ AOB ಹೇಗೆ ಸಿಗುತ್ತೆ ನೋಡಿ. ಎ ಇಂದ ಬಿಗೆ ಒಂದು ಲೈನನ್ನು ಎಳ್ಕೊಂಡಾಗ ಸಿಗುತ್ತೆ. ಎ ಇಂದ ಬಿಗೆ ಸೇರಿಸಿದಾಗ ABCD ಆಯತ ಆಗುತ್ತೆ, AOB ಒಂದು ತ್ರಿಭುಜ ಆಗುತ್ತೆ. ಅದರ ಮೇಲ್ಭಾಗದಲ್ಲಿ ವೃತ್ತಖಂಡ ಇದೆ. ಈ ವೃತ್ತಖಂಡ ಆಯತದ ಒಳಭಾಗದಲ್ಲಿ ಸೇರ್ಕೊಂಡಿರುವಂಥದ್ದು. ಹಾಗಾದರೆ ಆಯತದ ವಿಸ್ತೀರ್ಣದಲ್ಲಿ ನಾವು ಈ ವೃತ್ತಖಂಡವನ್ನು ತೆಗಿಬೇಕು. ಆದರೆ ಈ ವೃತ್ತಖಂಡವನ್ನು ಸೆಪರೇಟಾಗಿ ವಿಸ್ತೀರ್ಣ ಬರಲ್ಲ. ನಾವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಒಳಭಾಗದಿಂದ ತ್ರಿಭುಜವನ್ನು ಕಳಿಬೇಕು. ನೋಡಿ, AOBP ತ್ರಿಜ್ಯಾಂತರ ಖಂಡ, ಅದರೊಳಭಾಗದಿಂದ ತ್ರಿಭುಜವನ್ನು ಕಳೆದ್ರೆ ನಮಗೆ ಈ ವೃತ್ತಖಂಡದ ವಿಸ್ತೀರ್ಣ ಸಿಗುತ್ತೆ. ಹಾಗಾದರೆ ಈ ತ್ರಿಭುಜ ಅದರ ವಿಸ್ತೀರ್ಣನೂ ಕೂಡ ಕಂಡುಹಿಡಿಯಬೇಕು. ಈ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಬೇಕಾಗಿರೋದ್ರಿಂದ ನಮಗೆ ಇದು ಎಂತಹ ತ್ರಿಭುಜ ಅನ್ನೋದನ್ನ ಪತ್ತೆ ಹಚ್ಚಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ, ತ್ರಿಭುಜ AOBಯಲ್ಲಿ AO square plus OB square ಮಾಡ್ತಾ ಇದ್ದೀನಿ ಮಕ್ಕಳೇ. AO square, AO ಬಾಹುವಿನ ವರ್ಗ ಮತ್ತು OB ಬಾಹುವಿನ ವರ್ಗವನ್ನು ಮಾಡ್ತಾ ಇದ್ದೀನಿ. 10 √2, 10 √2, ಏಕೆಂದರೆ ಎರಡೂ ಕೂಡ ತ್ರಿಜ್ಯಗಳಾಗಿರೋದ್ರಿಂದ ಸೇಮ್ ಇರುತ್ತೆ. 10 √2 ಹೋಲ್ ಸ್ಕ್ವೇರ್ ಮಾಡಿದ್ರೆ ನಮಗೆ 10ಕ್ಕೆ ಸ್ಕ್ವೇರ್ ಮಾಡಿದ್ರೆ 100 ಇಂಟು 2 ಪ್ಲಸ್ 10ಕ್ಕೆ ಸ್ಕ್ವೇರ್ ಮಾಡಿದ್ರೆ 100, ರೂಟ್ 2ಕ್ಕೆ ಸ್ಕ್ವೇರ್ ಮಾಡಿದ್ರೆ ರೂಟ್ ಕ್ಯಾನ್ಸಲ್ ಆಗುತ್ತೆ, 2 ಉಳ್ಕೊಳ್ಳುತ್ತೆ. ಹಾಗಾದರೆ 100 ಇಂಟು 2 200 ಪ್ಲಸ್ 100 ಇಂಟು 2 200, ಟೋಟಲ್ ಆಗಿ 400 ಸಿಕ್ತು. AO square ಮತ್ತು OB ಸ್ಕ್ವೇರ್ನ ಮಾಡಿದ್ದು 400 ಸಿಕ್ತು. AB square ಒಂದು ಮಾಡೋಣ. AB value ಗೊತ್ತಿದೆ, 20 ಸೆಂಟಿಮೀಟರ್. 20 ಸೆಂಟಿಮೀಟರ್ ಅಂತಂದರೆ 20ನ ಸ್ಕ್ವೇರ್ ಮಾಡಿದ್ರೆ 400 ಸಿಗುತ್ತೆ. ನೋಡಿ, AO square plus OB square ಅನ್ನೋದು, AB square ಅನ್ನೋದು ಇವೆರಡೂ ಕೂಡ ಸೇಮ್ ಬಂತು. ಸೇಮ್ ಬಂದಿರೋದ್ರಿಂದ ಈ ರೀತಿ ಹೇಳ್ಬೋದಾ? AB square is equal to AO square plus OB square ಅಂತ ಹೇಳ್ಬೋದು. ಪೈಥಾಗೊರಸ್ ವಿಲೋಮದ ಪ್ರಮೇಯದ ಪ್ರಕಾರ ವಿಕರ್ಣ ಅಂದರೆ ದೊಡ್ಡ ಬಾಹುವಿನ ಮೇಲಿನ ವರ್ಗ ಉಳಿದ ಎರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರೋದ್ರಿಂದ ಈ ಎರಡು ಬಾಹುಗಳ ನಡುವೆ ಲಂಬಕೋನ ಏರ್ಪಡುತ್ತೆ. ಈ ಎರಡು ಬಾಹುಗಳು AO ಮತ್ತು OB ಬಾಹುಗಳ ನಡುವೆ ಅಂತಂದರೆ ಇಲ್ಲಿ ಲಂಬಕೋನ ಏರ್ಪಟ್ಟಿದೆ, 90 ಡಿಗ್ರಿ ಆಗಿದೆ. ಇದನ್ನು ನಾನು ತೀಟಾ ಅಂತ ತಗೊಳ್ತಾ ಇದ್ದೀನಿ. ತೀಟಾ ವ್ಯಾಲ್ಯೂ ಸಿಕ್ತು ನಿಮಗೆ. ಈಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬೇಕು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದರೆ ನೋಡಿ, ABCD ಯ ವಿಸ್ತೀರ್ಣ ಅರ್ಥ ಆಯ್ತಾ ಮಕ್ಕಳ? ABCD ಆಯತದ ವಿಸ್ತೀರ್ಣದಲ್ಲಿ ನಾವು ABP ವೃತ್ತಖಂಡದ ವಿಸ್ತೀರ್ಣವನ್ನು ಕಳಿಬೇಕು. ABCD ಆಯತದ ವಿಸ್ತೀರ್ಣದಲ್ಲಿ APB ವೃತ್ತಖಂಡದ ವಿಸ್ತೀರ್ಣವನ್ನು ಕಳಿಬೇಕು. ಹಾಗಾದರೆ ABCD ಆಯತದ ವಿಸ್ತೀರ್ಣ ಓಕೆ, ABCD ಆಯತದ ವಿಸ್ತೀರ್ಣ ಆಯಿತು. ಮೈನಸ್ APB ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯೋದು ಹೇಗೆ? APB ಈ ವೃತ್ತಖಂಡದ ವಿಸ್ತೀರ್ಣ AOBP ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ AOB ತ್ರಿಭುಜವನ್ನು ಕಳಿಬೇಕು ಮಕ್ಕಳೇ. ಹಾಗಾದರೆ AOBP ತ್ರಿಜ್ಯಾಂತರ ಖಂಡದಲ್ಲಿ ಲಂಬಕೋನ ತ್ರಿಭುಜ AOBಯನ್ನು ವಿಸ್ತೀರ್ಣವನ್ನು ನಾವಿಲ್ಲಿ ಕಳಿಬೇಕು. ಆಯತದ ವಿಸ್ತೀರ್ಣದ ಸೂತ್ರ ಏನು? ಉದ್ದ ಇಂಟು ಅಗಲ ಮೈನಸ್ AOBP ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನು? Theta by 360 degree into pi r square minus ಲಂಬಕೋನ ತ್ರಿಭುಜದ ವಿಸ್ತೀರ್ಣ ಏನು? ಅರ್ಧ ಇಂಟು ಪಾದ ಇಂಟು ಎತ್ತರ. ಉದ್ದ ಗೊತ್ತಿದೆ 20 ಸೆಂಟಿಮೀಟರ್, ಅಗಲ ಗೊತ್ತಿದೆ 10 ಸೆಂಟಿಮೀಟರ್, ಮೈನಸ್ ತೀಟಾ ಅಂದರೆ 90 degree divide by 360 degree into ಪೈನ 3.14 ಅಂತಲೇ ಹಾಕಬೇಕು, ಇಂಟು ಆರ್ ಅಂದರೆ 10 ರೂಟ್ 2 ಅಂತ ಗೊತ್ತಿದೆ, 10 ರೂಟ್ 2 ಹೋಲ್ ಸ್ಕ್ವೇರ್ ಹಾಕ್ಕೊಳ್ತಾ ಇದ್ದೀವಿ, ಮೈನಸ್ ಅರ್ಧ ಹಾಗೆ ಬರ್ಕೊಳ್ಳಿ, ಇಂಟು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಒಂದು ಬಾಹುವನ್ನು ಪಾದ ಅಂತ ತಗೊಳ್ಳಿ, ಇನ್ನೊಂದು ಬಾಹುವನ್ನು ಎತ್ತರ ಆಗಿರುತ್ತೆ. OB ಪಾದ ಆದರೆ OA ಎತ್ತರ ಆಗಿರುತ್ತೆ ಮಕ್ಕಳೇ. ಹಾಗಾದರೆ 10 ರೂಟ್ 2 ಇಂಟು 10 ರೂಟ್ 2 20 200 ಮೈನಸ್ 90ರಿಂದ 360 ಕ್ಯಾನ್ಸಲ್ ಮಾಡಿದ್ದು 1/4 ಬರುತ್ತೆ, ಇಂಟು 3.14 ಹಾಗೆ ಬರ್ಕೊಳ್ಳಿ, ಇಂಟು 10 ಸ್ಕ್ವೇರ್ ಮಾಡಿದಾಗ 100 ಬರುತ್ತೆ, ರೂಟ್ 2ನ್ನು ಸ್ಕ್ವೇರ್ ಮಾಡಿದ್ರೆ 2 ಬರುತ್ತೆ, ಮೈನಸ್ 1/2 ಹಾಗೆ ಇರಲಿ, ಇಂಟು 10 ಇಂಟು 10 100, ರೂಟ್ 2 ಇಂಟು ರೂಟ್ 2 ರೂಟ್ 4 ಆಗುತ್ತೆ. ರೂಟ್ 4 ಅಂದರೆ 4ರ ವರ್ಗಮೂಲವನ್ನು ಬರೀಬೇಕು, 2 ಆಗುತ್ತೆ. ಈಗ 200 ಹಾಗೆ ಬರ್ಕೊಂಡಿದ್ದೀವಿ. 4ರಿಂದ 100ನ್ನ 25 ಆವರ್ತಿ ಕ್ಯಾನ್ಸಲ್ ಮಾಡ್ತೀವಿ. 4ರಿಂದ 100 ಡಿವೈಡ್ ಆಗಿದೆ, 3.14ನ ಹಾಗೆ ಬರ್ಕೊಂಡಿದ್ದೀವಿ, ಇಂಟು 25 ಎರಡ್ಲ 50 ಅಂತ ಬರ್ಕೊಂಡಿದ್ದೀವಿ, ಮೈನಸ್ 2 2 ಕ್ಯಾನ್ಸಲ್ ಆಯಿತು, 100ನ ಬರ್ಕೊಂಡಿದ್ದೀವಿ. 200 ಹಾಗೆ ಇದೆ, ಮೈನಸ್ 3.14ನ 50ಕ್ಕೆ ಗುಣಿಸಿದ್ರೆ 157 ಸಿಗುತ್ತೆ, ಮೈನಸ್ 100. 200 ಹಾಗೆ ಬರ್ಕೊಂಡಿದ್ದೀವಿ. 157ರಲ್ಲಿ 100ನ ಕಳೆದಿದ್ದು 57, 143. ಇದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಆಗಿರುತ್ತೆ.